ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ನಿಮ್ಮ ಪ್ರೀತಿಯ ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ಮಾರ್ಚ್ ತಿಂಗಳಲ್ಲಿ ಬರತಕ್ಕಂತಹ ಹಬ್ಬದ ಹರಿದಿನವಾಗಿರ್ತಕ್ಕಂತಹ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ನಿಮ್ಮಲ್ಲಿ ಕೋರುತ್ತಾ ಹೇಳುತ್ತಾ, ಮಾರ್ಚ್ ತಿಂಗಳು 2024ನೆಯ ಮಾಸ ಭವಿಷ್ಯವನ್ನು ನೋಡುವುದಾದರೆ, ಈ ಮಾರ್ಚ್ ತಿಂಗಳನ್ನು ಎರಡು ಭಾಗಗಳನ್ನಾಗಿ ಮಾಡಿ, 1ನೇ ತಾರೀಕಿನಿಂದ 15ನೇ ತಾರೀಕು, 15ನೇ ತಾರೀಕಿನಿಂದ 30ನೇ ತಾರೀಕು ತನಕ ಎರಡು ಭಾಗಗಳನ್ನು ಮಾಡಿ ನಿಮ್ಮ ಸಿಂಹರಾಶಿಯ ಫಲಗಳನ್ನು ನೋಡುವುದಾದರೆ, ಯಾಕೆ ಎರಡು ಭಾಗ ಅಂತ ಕೇಳಿದರೆ ಗ್ರಹಗತಿಗಳು ಸ್ವಲ್ಪ ಏರುಪೇರು ಆಗುವುದರಿಂದ ನಿಮಗೆ ಈ ತಿಂಗಳಲ್ಲಿ 60% ಒಳ್ಳೆಯ ಶುಭ ಫಲಗಳು ನಿಮ್ಮದಾಗಿರುತ್ತದೆ. ಉಳಿದಿರ್ತಕ್ಕಂತಹ ಸ್ವಲ್ಪ ಮಾತ್ರ 40% ನಿಮಗೆ ಬಹಳ ಸ್ವಲ್ಪ ಕಷ್ಟಗಳು ಇರುವುದರಿಂದ ಶುಭ ಫಲಗಳ ಬಗ್ಗೆ ಗಮನವನ್ನು ಹರಿಸುವುದಾದರೆ, ಮೊದಲನೆಯ ಅರ್ಧ ಭಾಗವು ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ. ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂತಹ ದಕ್ಷತೆ ನಿಮ್ಮದಾಗಿರುತ್ತದೆ. ಉದ್ಯೋಗ ವ್ಯವಹಾರಗಳಲ್ಲಿ ಮುಂಬಡ್ಡಿಯನ್ನು ಪಡ್ಕೊಳ್ತೀರಾ. ಆದರೆ ಮಾರ್ಚ್ ತಿಂಗಳಿನ ಉತ್ತರದ ಅರ್ಧ ಭಾಗದಲ್ಲಿ ಶನಿ ಮತ್ತು ಸೂರ್ಯನು ಒಟ್ಟಾಗಿ ಒಂದೇ ರಾಶಿಯಲ್ಲಿ ಚಲನೆಯನ್ನು ಮಾಡುವುದರಿಂದ ತಂದೆ ಮತ್ತು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಜಗಳಗಳು ಕಂಡುಬರುತ್ತವೆ. ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಪ್ರಗತಿ ಅಡ್ಡಿ ಆತಂಕ ಬಂದೀತು. ಆದಾಯದಲ್ಲಿ ಏರುಪೇರು ಆಗಿರುತ್ತದೆ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಆಸಕ್ತಿ ಅಭಾವ ಆಗತಕ್ಕಂತಹ ಯೋಗವೂ ಇರುವುದರಿಂದ ಅದರ ಬಗ್ಗೆ ಗಮನವನ್ನು ಹರಿಸಿ ವಿದ್ಯಾರ್ಥಿಗಳು ನಿಮ್ಮ ಏಕಾಗ್ರತೆಯನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಓದಿದ್ದೇ ಪಕ್ಷದಲ್ಲಿ ಉತ್ತಮ ಅಂಕಗಳನ್ನು ಪಡ್ಕೊಳ್ತೀರಾ. ಸಿಂಹರಾಶಿಯವರಿಗೆ ಒಂದು ಒಳ್ಳೆಯ ಗುಣ ಇದೆ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಸಿಂಹಕ್ಕೆ ಇರತಕ್ಕಂತಹ ಧೈರ್ಯ ನಿಮ್ಮದು. ಆದ್ದರಿಂದ 40% ಕಷ್ಟಗಳನ್ನು ಕೂಡ ಮೆಟ್ಟಿ ನಿಲ್ಲತಕ್ಕಂತಹ ಶಕ್ತಿ ನಿಮ್ಮದಾಗಿರುತ್ತದೆ. ಇನ್ನ ದೈವಾನುಗ್ರಹ ಇಲ್ಲದಿದ್ದರೆ ಏನೂ ಆಗುವುದಿಲ್ಲ ಅಂತ ಹೇಳಿ ನಮ್ಮೆಲ್ಲರಿಗೂ ಗೊತ್ತಿರುವುದರಿಂದ ಬರತಕ್ಕಂತಹ ಕಷ್ಟಗಳಿಗೆ ಪರಿಹಾರದ ಮೂಲಕ ದೇವತಾನುಗ್ರಹ ಪಡ್ಕೊಳ್ಳುವುದನ್ನು ಹೇಗೆ ಅಂತ ವಿವರಿಸುವುದಾದರೆ, ಸಿಂಹ ರಾಶಿಯ ಅಧಿಪತಿ ಸೂರ್ಯ. ಆದ್ದರಿಂದ ಸೂರ್ಯ ನಮಸ್ಕಾರಾದಿಗಳನ್ನು, ಸೂರ್ಯ ನಾರಾಯಣನನ್ನು ವರ್ಣಿಸತಕ್ಕಂತಹ ಆದಿತ್ಯ ಹೃದಯಾದಿ ಮಂತ್ರ ಪಠನ ಅಥವಾ ಕೇಳುವಿಕೆಯಿಂದ ಬರತಕ್ಕಂತಹ ಎಲ್ಲ ತೊಂದರೆಗಳನ್ನು ಕೂಡ ನಿವಾರಣೆಯನ್ನು ಮಾಡಿಕೊಳ್ತೀರಾ. ಅದೇ ರೀತಿಯಾಗಿ ತಂದೆ ತಾಯಿಗಳೇ ಪರಮ ದೇವತೆಗಳು, ದೇವರುಗಳು. ಆದ್ದರಿಂದ ಪ್ರಾತಃ ಕಾಲದಲ್ಲಿ ತಂದೆ ತಾಯಿಗಳ ನಮಸ್ಕಾರಗಳನ್ನು, ತಂದೆ ತಾಯಿಗಳು ಇಲ್ಲದಿರುವ ಪಕ್ಷದಲ್ಲಿ ತಂದೆ ತಾಯಿಗಳ ನಾಮಸ್ಮರಣೆ ಮಾಡಿದರೆ ಸಾಕು, ಏನು 40% ಬರತಕ್ಕಂತಹ ಅಶುಭ ಫಲಗಳು ಕೂಡ ದೂರವಾಗಿ ಶುಭಪ್ರದವಾಗಿರುತ್ತದೆ. ಮಾರ್ಚ್ ತಿಂಗಳಿನ ಸಿಂಹರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ 9, 18, 24 ಹಾಗೂ 27 ನಿಮಗೆ ಶುಭ ದಿನಗಳಾಗಿರುತ್ತದೆ. ಶುಭ ವರ್ಣಗಳನ್ನು ನೋಡುವುದಾದರೆ ಕೆಂಪು ಬಣ್ಣವು, ಅದೇ ರೀತಿಯಾಗಿ ಬಿಳಿ ಬಣ್ಣವು, ಹಸಿರು ಮಿಶ್ರಿತವಾಗಿರ್ತಕ್ಕಂತಹ ಹಳದಿ ಬಣ್ಣವು ನಿಮಗೆ ಶುಭಪ್ರದಗಳಾಗಿರುತ್ತವೆ. ಶ್ರೀಕೃಷ್ಣಾರ್ಪಣಮಸ್ತು.